ಇವತ್ತಿನ ದಿನ ಆ್ಯಕ್ಚುಲಿ ಹಣ್ಣೂರು ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸ್ನೇಹಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಿರುವಂಥದ್ದು ಒಂದು ಹೆಮ್ಮೆಯಂಥ ಹೆಮ್ಮೆಯಾದಂತಹ ವಿಷಯ. ಇಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅಶ್ವಿನಿ ಅವರು ಇದ್ದು, ಒಬ್ಬ ಮಹಿಳೆಯಾಗಿದ್ದು ಮಹಿಳೆಯರನ್ನೆಲ್ಲ ಒಗ್ಗೂಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಮಹಿಳೆಯರನ್ನ ಮುಂಚೂಣಿಗೆ ತರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರುಗಳು ಕೂಡ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಮಹಿಳೆಯರು ಹಿಂದೆ ಇತ್ತು ಬರೀ ಅಡುಗೆ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು ಇಷ್ಟೇ ಕೆಲಸ ಇತ್ತು. ಆದರೆ ಈಗ ಎಲ್ಲಿ ಎಲ್ಲ ಕಡೆಯಿಂದ ಕೃಷಿ ಸಖಿ ಅನ್ನೋದ್ರಿಂದ ಹಿಡ್ದ ಕೃಷಿ ಸಖಿ, ಪಶು ಸಖಿ ಹಿಡ್ದು ಪ್ರತಿಯೊಂದು ಫೀಲ್ಡಲ್ಲೂ ಕೂಡ ನಮ್ಮ ಮಹಿಳೆಯರಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ಖುಷಿಯಾಗಂಥ ವಿಷಯ. ಇವತ್ತಿನ ದಿನ ಈ ಸಂದರ್ಭದಲ್ಲಿ ನನ್ನನ್ನು ಕರೆದು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು. Thank you.
ಗ್ರಾಮೀಣಾಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಮಾರ್ಚ್ ಎಂಟರಿಂದ ಜೂನ್ ಅಂತ್ಯದವರೆಗೆ ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಆ ಆ ಸಂದರ್ಭದಲ್ಲಿ ಆ ಸನ್ನಿವೇಶನ ಇವತ್ತು ನಮ್ಮ ಗ್ರಾಮ ಪಂಚಾಯತಿಲಿ ಉದ್ಘಾಟನೆ ಮಾಡಿದ್ದೀವಿ. ಇವತ್ತಿಂದ ಸ್ಟಾರ್ಟ್ ಮಾಡಿ ನಾವು ಜೂನ್ ಮೂವತ್ತರವರೆಗೆ ಇಲಾಖೆಯಿಂದ ಯಾವ್ಯಾವ ಕಾರ್ಯಕ್ರಮನ ಅನುಷ್ಠಾನ ಮಾಡಬೇಕು ಅಂತ ಕೊಟ್ಟಿದ್ದಾರೆ, ಆ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಹಕರಿಸಿದ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಮತ್ತು ಎನ್ ಆರ್ ಎಲ್ ಎಂ ಒಕ್ಕೂಟದ ಅಧ್ಯಕ್ಷರಾದ ಭಾರತಿಯವರು ಸದಾ ಈ ಆರು ವಾರಗಳ ಕಾಲ ನಮ್ಮ ಜೊತೆಲಿದ್ದು ಈ ಅಭಿಯಾನನ ಯಶಸ್ವಿ ಮಾಡಬೇಕು ಕೊಡಬೇಕು ಅಂತ ನಮ್ಮೆಲ್ಲರ ಹತ್ರನೂ ಕೇಳ್ಕೊತೀವಿ. ಆಯೋಜನೆ ಅಂದರೆ ಸರ್, ಇವತ್ತು ಫಸ್ಟು ಇನಾಗ್ರೇಷನ್ ಆಗುತ್ತೆ. ಆ ವಾರ ವಾರ ಯಾವ್ಯಾವ ಕಾರ್ಯಕ್ರಮ ಮಾಡಬೇಕು ಅಂತ ಈಗ ಇವತ್ತು ಇವತ್ತಿಂದ ಹದಿನಾಲ್ಕನೇ ತಾರೀಕುವರೆಗೂ ಪ್ರಚಾರ, ಅಂದರೆ ಕರಪತ್ರದ ಮೂಲಕ ಪ್ರಚಾರ ಮಾಡೋದು, ಧ್ವನಿವರ್ಧದ ಮೂಲಕ ಪ್ರಚಾರ ಮಾಡೋದು. ಆ ವಾರ ವಾರ ಒಂದೊಂದು ಇದು ಕೊಟ್ಟಿದ್ದಾರೆ ಥೀಮ್. ಈಗ ಲಸಿಕಾ ನೆಕ್ಸ್ಟ್ ಬರೋದು ಲಸಿಕೆದು, ಯಾವ್ದು ಲಸಿಕೆ ಯಾವ ಥರ ಹಾಕ್ಸ್ಬೇಕು ಮಕ್ಕಳಿಗೆ ಆ ಥರದ್ದು. ಆಮೇಲೆ ವಾರ್ಡ್ ಸಭೆಗಳ ಆಯೋಜನೆ ಮಾಡಬೇಕು, ಆಮೇಲೆ ಮಹಿಳಾ ಗ್ರಾಮ ಸಭೆ ಆಯೋಜನೆ ಮಾಡಬೇಕು, ಪೌಷ್ಟಿಕ ಆಹಾರ ಶಿಬಿರ ಮಾಡಬೇಕು, ಕಾನೂನು ಅರಿವು ಕಾರ್ಯಕ್ರಮಗಳ ಆಯೋಜನೆ ಮಾಡಬೇಕು. ಇವೆಲ್ಲನೂ ಏನು ಮಾಡ್ತಿದ್ವಿ ಇಷ್ಟು ದಿನ ವರ್ಷ ಒಂದೇ ದಿನ ಮಾಡ್ಬಿಡ್ತಾ ಇದ್ವಿ. ಇವಾಗ ವಾರ ವಾರನೂ ಒಂದೊಂದು ಕಾರ್ಯಕ್ರಮ ಮಾಡೋದಕ್ಕೆ ಹೇಳಿರೋದ್ರಿಂದ ವಾರ ವಾರನೂ ಸಪ್ರೇಟ್ ಸಪ್ರೇಟಾಗಿ ಕಾರ್ಯಕ್ರಮನ ಮಾಡ್ತೀವಿ. ಕೆಲವೊಂದು ಈಗ ಅಂಗನವಾಡಿ ಮತ್ತು ಆಶಾ ವರ್ಕರಿಂದ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡೋದೈತೆ, ಈಗಾಗಲೇ ಅವ್ರಿಗೆಲ್ಲ ಫಾರ್ಮೆಟ್ಸ್ ಕೊಟ್ಟಿದ್ದೀವಿ. ಅದನ್ನು ಒಂದು ಪ್ರೀ ಮೀಟಿಂಗ್ ಮಾಡಿ ನಾವು ಇದಾದ್ಮೇಲೆ ನಾವೇನು ಮಾಡ್ತೀವಿ, ಒಂದು ಪೂರ್ವಭಾವಿ ಸಭೆ ಅಂತ ಮಾಡ್ತೀವಿ. ಅದನ್ನು ಹದಿನಾಲ್ಕನೇ ತಾರೀಕು ಮೇಲೆ ಕಳ್ಕೊಂಡು ಪೂರ್ವಭಾವಿ ಸಭೆ ಮಾಡಿ ಆ ಸಭೆಯಲ್ಲಿ ನಾವೆಲ್ಲ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿ ಅಲ್ಲಿ ಏನಾದ್ರು ಅಪೌಷ್ಟಿಕತೆ ಇರುವಂಥ ಹೆಣ್ಮಕ್ಳು ಇರ್ಬೋದು ಅಥವಾ ಮಕ್ಳಿರ್ಬೋದು, ನಮ್ಗೇನಾದ್ರು ಕಂಡು ಬಂದರೆ ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಪೌಷ್ಟಿಕ ಆಹಾರವನ್ನು ನೀಡುವಂಥ ವ್ಯವಸ್ಥೆನ ನಾವು ಮಾಡ್ಕೊಡ್ತೀವಿ. ಇದು ಏನಂದ್ರೆ ಇದು ನಮ್ಮದು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಶಿರಗುಪ್ಪ ಗ್ರಾಮ ಪಂಚಾಯತಿಗೆ ಎಕ್ಸ್ಪೋಜರ್ ವಿಸಿಟ್ಗೆ ಹೋಗಿದ್ರು. ಆ ಗ್ರಾಮ ಪಂಚಾಯತಿಲಿ ಏನಾಯಿತು, ಈ ಥರ ಒಂದು ವ್ಯವಸ್ಥೆ ಮಾಡಿದ್ರು.
ಹ್ಞೂ ಹಾಂ ಏನಕ್ಕೆ?
ಇವಾಗ ಏನಾಗಿದೆ, ನಮ್ಮ ಗ್ರಾಮ ಪಂಚಾಯತಿಲೂ ಸಹ ಒಂದು ಸಮುದಾಯ ಧ್ವನಿವರ್ಧಕನ ಅಳವಡಿಸ್ಬೇಕು ಅಂತ ನಾವು ಒಂದು ಕ್ರಿಯಾಯೋಜನೆ ರೂಪಿಸಿದಾಗ ಈ ನಮ್ಮ ಸೊಸೈಟಿಯವರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದವರು ನಮಗೂ ಸಹ ಇದ್ರದ್ದು ಅವಶ್ಯಕತೆ ಇದೆ ಅಂತ ಇಡೀ ಊರೇ ತೀರ್ಮಾನ ಮಾಡಿ ಏನು ಮಾಡಿದ್ದಾರೆ, ಇವಾಗ ಒಂದು ಧ್ವನಿವರ್ಧಕ ಸೆಟಪ್ ಮಾಡಿದ್ದೀವಿ.
ಇವಾಗಿಂದ ಬನ್ನಿ. ಬರ್ತಾ ನಾನು ಇಲ್ಲಿಂದ ತಗೊಬಂದು ಹೇಳ್ತೀನಿ ಬಿಡು.
ಅದರಲ್ಲಿ ಏನಾಗೈತೆ, ಗ್ರಾಮ ಪಂಚಾಯತಿಯಿಂದ ಏಳು ಲಕ್ಷ ಅನುದಾನ, ನಮ್ಮದು ಸೊಸೈಟಿಯಿಂದ ಎರಡು ಇಪ್ಪತ್ತೈದು, ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಒಂದು ಲಕ್ಷ, ಒಟ್ಟು ಹತ್ತು ಲಕ್ಷ ಬಜೆಟಲ್ಲಿ ಮಾಡಿದ್ದೀವಿ.
ಹಾಂ, ಈಗ
ಎರಡು ಆಂಪ್ಲಿಫೈಯರ್ ಹಾಕಿದ್ದೀವಿ, ಎಂಬತ್ತು ಯೂನಿಟ್ ಹಾಕಿದ್ದೀವಿ. ಈಗ ನಾವೇನೇ ಪ್ರಚಾರ ಮಾಡಬೇಕು ಅಂದರೆ ಗ್ರಾಮ ಪಂಚಾಯತಿ ಒಂದು ಕೇಂದ್ರದಲ್ಲಿ ನಾವು ಇಲ್ಲೇನಾದ್ರು ಪ್ರಚಾರ ಮಾಡಿದ್ರೆ ಅದು ಇಡೀ ಊರಿಗೇನೆ ತಲುಪುವಂಥ ವ್ಯವಸ್ಥೆ ಆಗ್ತಾ ಇದೆ. ಫಸ್ಟು ನಾವು ಈಗ ನಮ್ಮದು ಪಡಿತರ ಚೀಟ್, ಪಡಿತರ ಅಕ್ಕಿ ವಿತರಣೆ ಬಗ್ಗೆನೂ ಹೇಳ್ತಾರೆ, ಜೊತೆಗೆ ಯಶಸ್ವಿನಿ ಕಾರ್ಡ್ದು ಎಂಡ್ ಆಗ್ತಿದೆ ಅಲ್ಲ ಅದ್ರದ್ದು ಹೇಳ್ತಾರೆ. ಯಾವುದೇ ಎಮರ್ಜೆನ್ಸಿ, ಈಗ ನಮ್ಮ ತೆರಿಗೆ ವಸೂಲಾತಿ ಇರ್ಬೋದು, ಕಸ ವಿಲೇವಾರಿ ಬಗ್ಗೆ ಇರ್ಬೋದು, ಎಲ್ಲ ವಿಷಯಗಳ ಬಗ್ಗೆ ನಾವು ಹಂತ ಹಂತವಾಗಿ ಪ್ರಚಾರನ ಸ್ಟಾರ್ಟ್ ಮಾಡ್ತಾ ಬಂದಿದ್ದೀವಿ. ಇದ್ರ ಜೊತೆಗೆ ಸಾರ್ವಜನಿಕರು ಸಹ ಅವ್ರ ಮನೆ ಸಮಾರಂಭ ಇರ್ಬೋದು, ಅಥವಾ ದೈವ ದಿನದ್ದಿರ್ಬೋದು, ಪೋಷಕರ ಸಭೆ ಇರ್ಬೋದು, ಅಥವಾ S D M C meeting ಇರ್ಬೋದು, ಎಲ್ಲ ಥರ ಸಭೆದು ಇವಾಗ ಇದನ್ನು ಬಳಸ್ಕೋತಾ ಇದ್ದಾರೆ. ಇವಾಗ ಒಂದು ವೀಕ್ ಆಗಿದೆ ಸ್ಟಾರ್ಟ್ ಆಗಿ, ಮುಂದೆ ಮುಂದೆನೂ ಇದು ಉಪಯೋಗ ಆಗುತ್ತೆ ಅಂತ ನಾವು ಈಗ ಏನಂದರೆ ಎಲ್ಲ ಕಡಿಮೆ ಸಮಯದಲ್ಲಿ ಎಲ್ಲ ಜನರಿಗೆ ಇದನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ಆಗ್ತಾ ಇದೆ.
ಸರಿ, ಓಕೆ, thanks.